ಬೆಳಗಾವಿ ಅಧಿವೇಶನ ಸದನದ ಒಳಗೆ ವಿಪಕ್ಷಗಳ ಸಮರ, ಹೊರಗೆ ಸಂಘಟನೆಗಳ ಸಾಲು ಸಾಲು ಪ್ರತಿಭಟನೆ. ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ವಿಧಿವಶ, ತಡರಾತ್ರಿ ಹೃದಯಾಘಾತದಿಂದ ನಿಧನ. ಜನವರಿ 1ರಿಂದ ಎಲ್ಲ ಭೂ ಮಂಜೂರಾತಿ ದಾಖಲೆಗಳು ಡಿಜಿಟಲೀಕರಣ, ಸಚಿವ ಕೃಷ್ಣ ಬೈರೇಗೌಡ ಘೋಷಣೆ. ಧರ್ಮದ ಆಧಾರದ ಮೇಲೆ ಮೀಸಲಾತಿ ಸಾಧ್ಯವಿಲ್ಲ, ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ. ಸಿರಿಯಾ ಮೇಲೆ ಅಮೆರಿಕ ಇಸ್ರೇಲ್ ದಾಳಿ, ಐಸಿಸ್ ಉಗ್ರರ ನೆಲೆ ಮೇಲೆ ಅಮೆರಿಕ, ರಾಸಾಯನಿಕ ಅಸ್ತ್ರಗಳ ತಾಣ ಇಸ್ರೇಲಿ ಟಾರ್ಗೆಟ್. ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನಕ್ಕೆ 100 ವರ್ಷ, 26, 27ಕ್ಕೆ ಸಂಭ್ರಮ, ವರ್ಷವಿಡೀ ಗಾಂಧಿ ಭಾರತ ಕಾರ್ಯಕ್ರಮ ಆಚರಣೆ, ಡಿಸಿಎಂ ಹೇಳಿಕೆ.